ನಮಸ್ಕಾರ. ಇದು ನಾವು ಗುರುಗ್ರಹದ ಗೋಚಾರದಲ್ಲಿನ ಬದಲಾವಣೆ ಮಿತ್ರ ರಾಶಿಯಿಂದ ಕರ್ಕಾಟಕ ರಾಶಿಗೆ ಈ ತಿಂಗಳ 18ನೇ ತಾರೀಕಿನಲ್ಲಿ ಆಗ್ತಿರುವಂತದ್ದು. ಯಾವ ರಾಶಿಗಳಿಗೆ ಯಾವ ಫಲ ಅನ್ನೋದ್ರ ಬಗ್ಗೆ ನಾವು ನೋಡೋಣ. ಅದಕ್ಕಿಂತ ಮುಂಚಿತವಾಗಿ ಗುರುಗ್ರಹದ ಒಂದೇ ಒಂದು ಬದಲಾವಣೆ ಇದೆ. ಇಲ್ಲಿ ಸಾಡೆ ಸಾತಿ ಬಗ್ಗೆ ಕೂಡ ತುಂಬಾ ಜನಕ್ಕೆ ಕನ್ಫ್ಯೂಷನ್ ಇದೆ. ಏನಂತಂದ್ರೆ ಕೇವಲ ಸಾಡೆ ಸಾತಿ ಅಂದ್ರೆ ಒಂದು ಗ್ರಹದ ಬದಲಾವಣೆಯಿಂದ ನಮ್ಮ ಭವಿಷ್ಯದಲ್ಲಿ ಮಹತ್ತರವಾಗಿರುವಂತಹ ಏನು ಘಟನೆಗಳು ನಡೆಯುವ ಸಾಧ್ಯತೆ ಇಲ್ಲ. ದಶೆಯಲ್ಲಿ ಎಲ್ಲದರಲ್ಲೂ ಕೂಡ ನಾವು ನೋಡ್ಬೇಕಾಗತ್ತೆ. ಅಷ್ಟಕರ್ಗದಿರೋ ಪಾಯಿಂಟ್ಸ್ ಮೇಲೆ ಶನಿಗ್ರಹದ ಬದಲಾವಣೆನ ನೋಡಿ ಅದ್ರ ಮೇಲೆ ನಾವು ಫಲವನ್ನು ಹೇಳ್ಬೇಕು. ಹಾಗೇನೆ ಕೇವಲ ಗುರುಗ್ರಹದ ಬದಲಾವಣೆಯಿಂದ ಮಹತ್ತರವಾದಂತಹ ಬದಲಾವಣೆಗಳಾಗದಲ್ಲಿದ್ರು ಸಹ ಜನರಲ್ ಪ್ರೆಡಿಕ್ಷನ್ಸ್ ಆಗಿ ನಾವು ನೋಡೋದಾದ್ರೆ ಮೇಷರಾಶಿಗೆ ಸಂಬಂಧಪಟ್ಟಂತೆ ಅಲ್ಲಿಂದ ನಾಲ್ಕನೆಯ ಮನೆ. ಸೊ ಯಾವಾಗ್ಲೂ ಕೂಡ ಗುರುಗ್ರಹ ಬಂದು ಶುಭಕಾರಕ ಗ್ರಹ ಆಗಿರೋದ್ರಿಂದ ಮೇಷರಾಶಿಗೆ ನಾಲ್ಕನೇ ಮನೆಯಾಗಿರೋದ್ರಿಂದ ಚತುರ್ಥ ಭಾವ ಇದು ಬಹಳ ಒಂದು ಪ್ರಾಪರ್ಟಿ ರಿಲೇಟೆಡ್ ಆಗಿ ಮೇಷರಾಶಿಯವರು ಪ್ರಯತ್ನ ಮಾಡ್ತಾ ಇದ್ರೆ ಅವರಿಗೆ ಬಹಳ ಒಳ್ಳೆಯದು. ಅನುಕೂಲಗಳು, ಲೋನ್ ಇನ್ ಸಪೋರ್ಟ್ ಆಗಿರ್ಬೋದು, ಫ್ಯಾಮಿಲಿ ಸಪೋರ್ಟ್ ಆಗಿರ್ಬೋದು, ಎಲ್ಲ ತರದ ಒಂದು ಪ್ರೋತ್ಸಾಹ ಸಪೋರ್ಟ್ ಸಿಗುತ್ತೆ. ಇದು ಗೃಹ ನಿರ್ಮಾಣಕ್ಕೆ ಮೇಷರಾಶಿಯವರಿಗೆ ಬಹಳ ಸೂಕ್ತವಾಗಿರುವಂತಹ ಸಮಯ. ಹಾಗೇನೆ ಚತುರ್ಥ ಭಾವ ಅನ್ನುವಂಥದ್ದು ತಾಯಿಯ ಜೊತೆ ಒಳ್ಳೆಯ ಸಂಬಂಧ, ತಾಯಿಯದೇ ಆರೋಗ್ಯದಲ್ಲಿ ಸಮಸ್ಯೆ ಇದ್ರೆ ಅದರಲ್ಲಿ ಬದಲಾವಣೆಗಳು. ಹಾಗೇನೆ ಕೆಲವರಿಗೆ ಆನ್ಸೆಸ್ಟ್ರಲ್ ಪ್ರಾಪರ್ಟಿ ತಾಯಿಗೆ ಸಂಬಂಧಪಟ್ಟಿದ್ದು ಬರುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಇನ್ನೊಂದು ವಿಚಾರ ಏನಂತಂದ್ರೆ ಚತುರ್ಥ ಭಾವ ಯಾವಾಗಲೂ ಶುಭಕಾರಕನಾಗಿರೋದ್ರಿಂದ ನನ್ನ ಒಂದು ಎಕ್ಸ್ಪೀರಿಯನ್ಸ್ ಅಲ್ಲಿ ಮತ್ತೆ ರಿಸರ್ಚ್ ಅಲ್ಲಿ ಯಾವಾಗ ಮೇಷರಾಶಿಯಲ್ಲಿ, ಮೇಷರಾಶಿ ಆಗಿರ್ಬೋದು, ಯಾವುದೇ ರಾಶಿ ಆಗಿರ್ಬೋದು, ಯಾವುದೇ ಲಗ್ನ ಆಗಿರ್ಬೋದು, ಚತುರ್ಥ ಭಾವದಲ್ಲಿ ಗುರು ಇದ್ದಾಗ ಯೂಶುವಲ್ ಆಗಿ ಅವರಿಗೆ ಒಂದು ಬೃಹತ್ ಸೊತ್ತನ್ನು, ಮನೆಯನ್ನು ನೀಡುವ ಸಾಧ್ಯತೆ ಇರುತ್ತೆ. ಬಹಳಷ್ಟು ಜನರಲ್ಲಿ ಅದು ಅವಕಾಶಗಳಿರುತ್ತೆ. ಬಟ್ ಗುರುಗ್ರಹ ಬಂದು ರೆಟ್ರೋಗ್ರೇಡ್ ಆಗಿರ್ಬೋದು, ಕಂಬಸ್ಟ್ ಆಗಿರ್ಬಾರ್ದು, ಅಂದ್ರೆ ಹಸ್ತವಾಗೋದು ಅಥವಾ ಪಾಪಗ್ರಹಗಳ ಯುತಿ ಆಗಿರ್ಬಾರ್ದು, ಇವೆಲ್ಲ ಕಾರಣಗಳಿದೆ, ನೀಚನಾಗಿರ್ಬಾರ್ದು. ಇಲ್ಲೆಲ್ಲ ನಾವು ಪ್ಯಾರಾಮೀಟರ್ಸ್ ನೋಡ್ಕೊಂಡು ಅನಂತ ಗುರುಗ್ರಹದ ಒಂದು ಯೂಶುವಲ್ ನಾಡಿ ಜ್ಯೋತಿಷದ ಅನುಸಾರವಾಗಿ ನಾನು ಹೇಳ್ತಾ ಇರುವಂತದ್ದು. ಬಟ್ ವೇದಿಕ ಅಸ್ಟ್ರಾಲಜಿ ನಾವು ನೋಡಿದ್ರೆ ಚತುರ್ಥ ಭಾವವನ್ನ ಚಂದ್ರನಿಂದ, ಲಗ್ನದಿಂದ, ಪಾದ ಲಗ್ನದಿಂದ ಹಲವಾರು ತರದಲ್ಲಿ ನೋಡಿ ನಾವು ಗೃಹ ನಿರ್ಮಾಣದ ಯೋಗದ ಬಗ್ಗೆ ಹೇಳ್ಬೇಕಾಗತ್ತೆ. ಆದ್ರೆ ಜನರಲ್ ಆಗಿ ಹೇಳ್ಬೇಕಾದ್ರೆ ಬಹಳ ಒಳ್ಳೆಯದು. ಅದರಲ್ಲೂ ನಿಮ್ಗೆ ಗುರು ದಶೆ ನಡೀತಾ ಇತ್ತು, ಅಲ್ಲೂ ಕೂಡ ನಿಮಗೆ ಚತುರ್ಥ ಭಾವದಲ್ಲಿ ಗುರು ಬರೋದು ಬಹಳ ಒಳ್ಳೆಯದು. ಸೊ ಇದು ಮೇಷರಾಶಿಯವರಿಗೆ ಸಂಬಂಧಪಟ್ಟಂತದ್ದು. ಎರಡನೇದಾಗಿ ವೃಷಭ ರಾಶಿಯವರಿಗೆ ಸಂಬಂಧಪಟ್ಟಂತೆ ಇದು ಮೂರನೇ ಮೇಲೆ ಗುರುಗ್ರಹ ಬರುವಂತದ್ದು. ಪವಿತ್ರ ಸ್ಥಳಗಳಿಗೆ, ಶಕ್ತಿಯ ಸ್ಥಾನಗಳಿಗೆ ಭೇಟಿ ಕೊಡುವಂತಹ ಅವಕಾಶ, ಹಾಗೇನೆ ಉತ್ತಮವಾಗಿರುವಂತಹ ಕೆಲಸಗಳಿಗೆ ಹೋಗುವಂತ ಅವಕಾಶ. ವೃಷಭ ರಾಶಿಯವರ ರಕ್ತ ಸಂಬಂಧಿಗಳು, ಅದರಲ್ಲೂ ಚಿಕ್ಕವರಿಗೆ ಬಹಳ ಒಳ್ಳೆಯದಾಗುವ ಸಾಧ್ಯತೆ. ಇದ್ರ ಜೊತೆಯಲ್ಲಿ ಗುರುಗ್ರಹ ಮೂರನೇ ಮನೆಗೆ ಬರ್ತಾ ಇರೋದ್ರಿಂದ ಬಹಳ ಒಳ್ಳೆಯ ಸ್ಥಳಕ್ಕೆ ಸಂಚಾರ ಮಾಡುವಂತ ಸಾಧ್ಯತೆ ಇರುತ್ತೆ. ಯೂಶುವಲ್ ಆಗಿ ಯಾವಾಗಲೂ ಗುರುಗ್ರಹ ಬಂದು ರಾಶಿಯಿಂದ 10ನೇ ಮನೆಯಲ್ಲಿ ಏನಾದ್ರೂ ಅದು ನಿಮಗೆ ಅಫೆಕ್ಟ್ ಮಾಡ್ತಿದ್ರೆ ಅಥವಾ ಆಸ್ಪೆಕ್ಟ್ ಮಾಡ್ತಾ ಇದ್ರೆ ಅವರಿಗೆ ಖಂಡಿತ ವೃತ್ತಿಪರ ಜೀವನದಲ್ಲಿ ಬದಲಾವಣೆಗಳಾಗತ್ತೆ. ಇಲ್ಲಿ ವೃಷಭ ರಾಶಿಯವರಿಗೆ ಈ ಗ್ರಹ ದಶಮ ಭಾವವನ್ನ ಖಂಡಿತವಾಗ್ಲೂ ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಇದು ಮಾಡಿದ್ರು ಸಹ ಕರಿಯರ್ ಅಲ್ಲಿ ಜಾಬ್ ರಿಲೇಟೆಡ್ ವಿಚಾರದಲ್ಲಿ ಖಂಡಿತ ಬದಲಾವಣೆಗಳಾಗತ್ತೆ. ಹಾಗೇನೆ ಇನ್ನೊಂದೇನಂದ್ರೆ ಒಂದು ಉತ್ತಮವಾಗಿರೋ ಸಮಯವನ್ನ ಕಳೆಯೋ ಸಾಧ್ಯತೆ ವೃಷಭ ರಾಶಿಯವರಿಗೆ ಇರುತ್ತೆ. ಬಹಳ ಶುಭ ಗ್ರಹ ಆಗಿರೋದ್ರಿಂದ ತುಂಬಾ ಒಳ್ಳೆಯದು. ಅಂದ್ರೆ ಸಂಚಾರಕ್ಕೆ ಸಂಬಂಧಪಟ್ಟಂತೆ ಬಿಸ್ನೆಸ್ ಮಾಡುವಂತವರಿಗೆ, ಸಂಚಾರದ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಪುಣ್ಯ ಕ್ಷೇತ್ರಗಳಿಗೆ ಹೋದಕ್ಕಾಗಿರ್ಬೋದು, ಅಥವಾ ತಮ್ಮ ಎಷ್ಟೋ ದಿನಗಳ ಭೇಟಿ ಆಗದಲೇ ಇರುವಂತಹ ವ್ಯಕ್ತಿಗಳನ್ನ ಭೇಟಿಯಾಗುವ ಸಾಧ್ಯತೆ ಈ ರಾಶಿಯವರಿಗೆ ಇರುತ್ತೆ. ಇನ್ನು ಮಿಥುನ ರಾಶಿಯವರಿಗೆ ಸಂಬಂಧಪಟ್ಟಂತೆ ದ್ವಿತೀಯ ಭಾವದಲ್ಲಿ ಗುರುಗ್ರಹ ಬಂದಿರುವಂತದ್ದು, ಇದು ಏನಂದ್ರೆ ಉಚ್ಚ ರಾಶಿ ಗುರುಗ್ರಹಕ್ಕೆ ಉಚ್ಚ ಸ್ಥಾನವನ್ನ ಗುರುಗ್ರಹ ತಲುಪಿರುವಂತದ್ದು ಬಹಳ ಒಳ್ಳೆಯದು. ದ್ವಿತೀಯ ಭಾವ ಯಾವಾಗಲೂ ಕೂಡ ಏನಾಗತ್ತೆ ಅಂತಂದ್ರೆ ದಶಮಾಧಿಪತಿ ಗುರುಗ್ರಹ ಇವರಿಗೆ, ಇವರು ಮಿಥುನ ರಾಶಿಯವರಿಗೆ ಎರಡನೇ ಮನೆಯಲ್ಲಿ ಗುರುಗ್ರಹದ ಪ್ರವೇಶ ಒಂದು ಒಳ್ಳೆಯ ಫೈನಾನ್ಷಿಯಲ್ ಫ್ಲೋನ ಕೊಡೋ ಸಾಧ್ಯತೆ ಇರುತ್ತೆ, ಫೈನಾನ್ಷಿಯಲ್ ಗೇನ್ಸ್ ಇರುತ್ತೆ. ಅಂದ್ರೆ ಆರ್ಥಿಕವಾಗಿ ಒಳ್ಳೆಯ ಹಂತವನ್ನ ತಲುಪೋದು, ಫೈನಾನ್ಷಿಯಲಿ ದೊಡ್ಡ ಮಟ್ಟಕ್ಕೆ ಮುಟ್ಟುವಂಥದ್ದು. ಆಮೇಲೆ ಒಂದಕ್ಕಿಂತ ಹೆಚ್ಚು ಸೋರ್ಸ್ ಆಫ್ ಇನ್ಕಮ್ ನ ಕ್ರಿಯೇಟ್ ಮಾಡ್ಕೊಳ್ಳುವಂತ ಯೋಗ ಈ ಒಂದು ರಾಶಿಯವರಿಗೆ ಇರುತ್ತೆ. ಮಿಥುನ ರಾಶಿಯವರು ಸಹಜವಾಗಿ ಬುದ್ಧಿವಂತರಾಗಿರ್ತಾರೆ. ಆ ಕಾರಣದಿಂದ ದ್ವಿತೀಯ ಭಾವದಲ್ಲಿ ಗುರುಗ್ರಹದ ಪ್ರವೇಶ ಯಾವಾಗಲೂ ಕೂಡ ಒಂದು ಫೈನಾನ್ಷಿಯಲ್ ವಿಚಾರಕ್ಕೆ ಮಾತ್ರ ಸಂಬಂಧಪಟ್ಟಿದ್ದು ಬಹಳ ಚೆನ್ನಾಗಿದೆ. ಇನ್ನು ಎರಡನೇ ಮನೆ ಅನ್ನುವಂಥದ್ದೇ ಫೈನಾನ್ಷಿಯಲ್ ಸಂಬಂಧಪಟ್ಟಿರೋದ್ರಿಂದ ಹಣಕಾಸಿನ ಅಭಾವ ಕಡಿಮೆಯಾಗಿ ಸಾಲದಿಂದ ಹೊರಗಡೆ ಬರುವಂತ ಸಾಧ್ಯತೆ ಈ ಮಿಥುನ ರಾಶಿಯವರಿಗೆ ಇರುತ್ತೆ. ಆಮೇಲೆ ಕರ್ಕಾಟಕ ರಾಶಿಯಲ್ಲೇ ಈ ಸಂಬಂಧಪಟ್ಟಂತೆ ಹೇಳೋದಾದ್ರೆ ಕರ್ಕಾಟಕ ರಾಶಿಯವರಿಗೆ ಗುರುಗ್ರಹದ ಪ್ರವೇಶ ನಾಲ್ಕನೇ ಮನೆಯಲ್ಲಿ ಬಹಳ ಶುಭವಾಗಿರುವಂತದ್ದು. ಸಪ್ತಮ ಭಾವವನ್ನು ಡೈರೆಕ್ಟ್ ಆಗಿ ಗುರುಗ್ರಹ ನೋಡೋದ್ರಿಂದ ಅವರಿಗೆ ವಿವಾಹದ ಈ ಸಾಧ್ಯತೆ, ಮದುವೆ ಸ್ಟಾಪ್ ಆಗಿದ್ರೆ, ಮದುವೆ ನಿಂತು ಹೋಗಿದ್ರೆ, ಅಥವಾ ಮದುವೆ ಏನಾದ್ರೂ ಸಮಸ್ಯೆಗಳು ನಡೀತಾ ಇದ್ರೆ ಖಂಡಿತವಾಗ್ಲೂ ಸಹ ಅವರಿಗೆ ವಿವಾಹದ ಸಾಧ್ಯತೆ ಇರುತ್ತೆ, ವಿವಾಹ ಪ್ರಾಪ್ತಿ ಆಗುತ್ತೆ, ಒಳ್ಳೆಯ ಸಂಬಂಧ ಬರೋ ಸಾಧ್ಯತೆ ಕೂಡ ಇರುತ್ತೆ. ಮ್ಯಾಕ್ಸಿಮಮ್ ಚಾನ್ಸಸ್ ಈ ರಾಶಿಯವರಿಗೆ ಇದೆ. ವಿವಾಹಕ್ಕೆ ಸಂಬಂಧಪಟ್ಟಂತೆ ಮಾತ್ರ ಅತಿ ಹೆಚ್ಚಿನ ಬದಲಾವಣೆ, ಅತಿ ಹೆಚ್ಚಿನ ಸಾಧ್ಯತೆಗಳು ಇವರಿಗೆ ಸಿಗುವಂತಹ ಸಾಧ್ಯತೆ ಇದೆ. ಯಾರಿಗೆ? ಕರ್ಕಾಟಕ ರಾಶಿಯವರಿಗೆ. ಸಿಂಹ ರಾಶಿಯವರಿಗೆ ಸಂಬಂಧಪಟ್ಟಂತೆ ಹೇಳೋದಾದ್ರೆ ಸಿಂಹ ರಾಶಿಯವರಿಗೆ 12ನೇ ಮನೆಯಲ್ಲಿ ಗುರುಗ್ರಹ ಪ್ರವೇಶವಾಗಿರೋದ್ರಿಂದ ಯಾವಾಗಲೂ ಕೂಡ ನಮ್ಮಲ್ಲಿ ಏನಂತಾರೆ 12ನೇ ಮನೆ ಕೆಟ್ಟದ್ದು ಅಂತಾರೆ, ಹಾಗೇನಲ್ಲ. 12 ಅನ್ನೋದು ಮೋಕ್ಷ ಸ್ಥಾನ. ಈ ಮೋಕ್ಷ ಸ್ಥಾನದಲ್ಲಿ ಗುರುಗ್ರಹ ಪ್ರವೇಶ, ಶುಭಗ್ರಹ, ಅದು ಎಕ್ಸಾಲ್ಟೆಡ್ ಉಚ್ಚನಾಗಿರುವಂತಹ ಗುರುಗ್ರಹ ಅಲ್ಲಿರೋದು ಅವರಿಗೆ ಆಧ್ಯಾತ್ಮಿಕವಾಗಿ ಒಂದು ಒಳನೋಟ, ಒಂದು ವಿಷಯಗಳು ಅವ್ರಿಗೆ ಅರ್ಥವಾಗುವಂಥದ್ದು, ಅದು ಹಾಗೇನೆ ಆಧ್ಯಾತ್ಮಿಕ ಒಂದು ದಾರಿಯಲ್ಲಿ ನಡೆಯೋದಕ್ಕೆ ಒಂದು ಬೇಕಾಗಿರೋದು ಗುರುವಿನ ಮಾರ್ಗದರ್ಶನ ಆಗಿರ್ಬೋದು, ಅಥವಾ ಆಧ್ಯಾತ್ಮಿಕ ದಾರಿಯಲ್ಲಿ ನಡೆಯಬೇಕಾಗಿರುವಂತಹ ಒಂದು ವಿಚಾರಗಳು, ಒಂದು ಹೊಳಹು, ಒಂದು ಥಾಟ್ ಅವ್ರಿಗೆ ಬರೋ ಸಾಧ್ಯತೆ ಇರುತ್ತೆ. ಹಾಗೇನೆ ಗುರುಗ್ರಹ 12ನೇ ಮನೆ ಇರುವಂತದ್ದು ಯೂಸ್ಫುಲ್ ಆಗಿ ಒಂದು ಒಬ್ಬ ಗುರುವಿನ ಪ್ರವೇಶ ನಿಮ್ಮ ಜೀವನದಲ್ಲಿ ಆಗುವ ಸಾಧ್ಯತೆ ಇರುತ್ತೆ. ಆಧ್ಯಾತ್ಮಿಕ ವಿಚಾರಗಳಲ್ಲಿ ಅತಿ ಹೆಚ್ಚು ಬದಲಾವಣೆಗಳು ಇವರು ನೋಡ್ತಾರೆ. ಯಾರು? ಸಿಂಹರಾಶಿಯವರು. ಇನ್ನು ಕನ್ಯಾ ರಾಶಿಗೆ ನಾವು ಬರೋದಾದ್ರೆ, ಕನ್ಯಾ ರಾಶಿಯಿಂದ 11ನೇ ಮನೆಯಲ್ಲಿ ಗುರುವಿನ ಉಚ್ಚ ಸ್ಥಾನದಲ್ಲಿ ಇರೋದ್ರಿಂದ, ಇದು 4ನೇ ಮನೆ ಅಧಿಪತಿ, 7ನೇ ಮನೆ ಅಧಿಪತಿ 11ನೇ ಮನೆಗೆ ಬರುವಂತದ್ದು ಲಾಭಕರವಾಗಿರುತ್ತೆ. ಆಗ್ಲೇ ಹೇಳ್ದಂಗೆ ಈ ಒಂದು ಕನ್ಯಾ ರಾಶಿಯವರಿಗೆ ಫೈನಾನ್ಷಿಯಲ್ ಗೇನ್ಸ್, ಲಾಭಕ್ಕೆ ಸಾಧ್ಯತೆ, ಲಾಭದ ಸಾಧ್ಯತೆ ಅತಿ ಹೆಚ್ಚಾಗಿರುತ್ತೆ ಅಂತ ಹೇಳ್ಬೋದು. ಫೈನಾನ್ಷಿಯಲ್ ಗೇನ್ಸ್ ಹೆಚ್ಚಾಗಿರುತ್ತೆ ಅಂತ ಹೇಳ್ಬೋದು. ಒಂದು ವೇಳೆ ನೀವು ಬಿಸ್ನೆಸ್ ನ ಮಾಡ್ತಿದ್ರೆ ಇನ್ನು ಒಂದು ವರ್ಷಗಳ ಕಾಲ ಒಂದು ಒಳ್ಳೆಯ ಫೈನಾನ್ಷಿಯಲ್ ಫ್ಲೋ, ಒಂದು ಒಳ್ಳೆಯ ಆರ್ಥಿಕವಾಗಿರುವಂತಹ ಬದಲಾವಣೆ, ಒಂದು ಇಂಪ್ರೂವ್ಮೆಂಟ್ ಈ ಒಂದು ಕನ್ಯಾ ರಾಶಿಯವರು ಖಂಡಿತವಾಗ್ಲೂ ನೋಡ್ತಾರೆ. ಇದು ಬಹಳ ಮುಖ್ಯ. ಇದು ನಂತರದಲ್ಲಿ ನಾವು ನೋಡೋದಾದ್ರೆ ತುಲಾ ರಾಶಿಯವರಿಗೆ ಹೇಳೋದಾದ್ರೆ,